ಆಯ್ತು.
ಅಲ್ಲಿ ಬಿಟ್ಟಿಲ್ಲ.
ಹ್ಞೂ
ಕೊಟ್ಟದ್ರಪ್ಪ ಅಂದ್ರೆ ಹೇಳ್ತಿದ್ರು.
ನೋಡಿ ಸರ್, ನೋಡಿ ಸರ್,
ನಾಲ್ಕು.
ಮಂಗಳಾರತಿ ಕೊಡ್ತೀನಿ.
ಆರು.
ಅವ್ರ ಕೈ ಕೊಡಿ, ಬೇರೆ ಕೈ ಕೊಡಿ.
ಇಲ್ಲ ರೀ.
ನಾಲ್ಕು.
ಹೇಗೆ
ಕೊಡಿ, ನಿಮ್ಮ ಕೊಡ್ತಾರೆ.
ಅಪ್ಪವ್ರೆ.
ಕರ್ಪೂರ ಮುಂದೆ ಕೊಡಿ ಸರ್.
ಹಚ್ಚಿ
ನೋಡಿ, ಈ ಕಡೆ ನೋಡಿ.
ಹೇಗೆ
ಬಂದೆ ಬಂದೆ.
ತಂಬ ತಂಬ ಜಲ್ದಿ.
ಆರು.
ಉಂಡೆ ಮಾಡೈತೆ.
ಹಾಕಿ.
ನೀರಾಕಿ ನೀರಾಕಿ.
ಹ್ಞೂ ನೀರಿಲ್ವಾ?
ಹ್ಞೂ ಆಯ್ತು ಆಯ್ತು.
ಈ ಸ್ಥಳದಲ್ಲಿ ನೆಲೆಯಾಗಿರುವಂಥ ನನ್ನ ಪೂಜೆ ಪುಷ್ಪಾರಗಳಲ್ಲಿ ನಡೆಯುವಂಥ ವಾರಸ್ದಾರ್ ಯಾರಪ್ಪ?
ಹಾಂ.
ಇಲ್ಲೇ ಬಂದ ಕಣಪ್ಪ. ಅವೇ ನಾವೇನು
ಮಾತಾಡಿ. ನಾಳೆ
ನೋಡಪ್ಪ, ಒಂದು ಕ್ಷಣ ಮಾತ್ರದಲ್ಲಿ ಸ್ಥಾನದ ಒಂದು ಮೈ ಒಳಗಡೆ ಯಾವ ರೀತಿ ಶಿಲೆ ರೂಪದಲ್ಲಿ ನನ್ನ ದೃಷ್ಟಿಯಲ್ಲಿ ನನ್ನ ಪ್ರತಿಬಿಂಬವನ್ನು ನೆಲೆ ಮಾಡ್ಕೊಂಡಿರುವಂಥ ಸ್ಥಾನದಲ್ಲಿ ಒಂದು ಈ ಮಾನವನಲ್ಲಿ ಏರಿಗೆ ಒಂದು ನುಡಿಯನ್ನು ವಚನವನ್ನು ಕೊಡಬೇಕನ್ನೋ ರೀತಿಯಲ್ಲಿ ನನ್ನ ದೃಷ್ಟಿ ಇತ್ತು.
ಹೇಳ್ತೀವಿ ನಾನು.
ಇವಾಗ ಯಾವ ರೀತಿಯಲ್ಲಿ ನನ್ನ ಚರಿತ್ರೆ ವಿವರಗಳನ್ನು ಹೊಗಲಾಡ್ತಿದ್ದೆ ಈ ಜಾಗದಲ್ಲಿ, ಅದು ನನಗೆ ತೃಪ್ತಿಯಾಗಿದೆ. ಆದರೆ ಒಂದು ಸೂಚಕದಲ್ಲಿ ಕಂಡು ಬಂತು ಕಣಪ್ಪ.
ಅವ್ರಿಗೆ ಜನಸೇವೆ ಮಾಡ್ತಾರೋದ್ರಿಂದ ರೋಗದೆಲ್ಲ ಮನ್ಸಿ ಕಾಪಾಡ್ಕೋಬೇಕು ನೀವೇನೆ.
ಆರು ನಾಲ್ಕು
ಹಾಂ.
ಇಲ್ಲಿರೋದೇ ಅದೇ ಅಲ್ವನಪ್ಪ.
ಸಪ್ತಕ
ಹಾಂ.
ಖರ್ಚಿದ್ದಲ್ಲಿ ಎಲ್ಲಿರಕ್ಕಾಯ್ತದಪ್ಪ ಅವರು.
ಅದು ಶಕ್ತಿ ಇಲ್ಲ, ಭಕ್ತಿ ಇಲ್ಲ, ನಿಷ್ಠವಂತರಾಗಿ ಏಕಾಗ್ರತೆಯಿಂದ ಮಾಡುವಂಥ ಸೇವೆಗಳ ವಿಚಾರದಲ್ಲಿ ಅದು ನನಗೆ ತೃಪ್ತಿ ಆಗಿದೆ.
ಹಾಪ ಅವ್ರು ಮಾಡ್ತಾವ್ರೆ. ಹಾಂ
ಬಲಭಾಗದಲ್ಲಿ ಪ್ರಸಾದ ದೊಡ್ಡ ಪರೀಕ್ಷೆ ಮಾಡೋದ್ರೇನಪ್ಪ
ಆಯ್ತ್ರಪ್ಪ ಪ್ರಸಾದ
ಹೂವು ಆಯ್ತು ನೋಡಿ, ಆಯ್ತು ನೋಡಿ
ಬಿನಿ
ಆರು.
ಒಂದು ನನಗಪ್ಪ.
ಕರ್ಪೂರ
ಇಲ್ಲ ಸರಿ ಬರ್ಲೇಬೇಕನಪ್ಪ.
ಅವರು ಜನಸೇವೆ ಮಾಡ್ತಾವ್ರೆ, ಸರಿಯಾದ ದೃಷ್ಟಿ ಕೊಟ್ಟು.
ಭಾಳ ಜನಗಳು ಸಾಕಿ ಸಲಹೆ ಅವ್ರನ್ನ ಭಾಳ ನಿಷ್ಠೆ ನೋಡ್ತಾವ್ರ ಕಣಪ್ಪ. ಅಕ್ಷತೆ ಸರಿ ಬರ್ಲೇಬೇಕನಪ್ಪ ನಿನ್ನ ಕಾಲಕ್ಕೆ ಜಾಸ್ತಿ
ಐದು.
ಈ ಪುಷ್ಪ ಇದೆಯಲ್ಲಪ್ಪ,
ಹಾಂ
ಹೇಳಪ್ಪ.
ಇವಾಗ ಕೊಟ್ಟಿರುವಂಥ ಪುಷ್ಪನ ದ್ವಾರ ಬಾಗಿಲಿಗೆ ಮೂರು ಸಲ ನಿವಳ ಮಾಡಿ ಅದು ಭಾಗವನ್ನು ಮಾಡಿ ಬಲಭಾಗಕ್ಕೆ ಎಡಭಾಗಕ್ಕೆ ಇಡಬೇಕಪ್ಪ.
ಹಾಂ
ಮತ್ತೆ ಮುಕ್ಕಣೇಶ್ವರ ಫಲ ಫಲವನ್ನು ಈ ಚರಿತ್ರೆ ವಿವರಗಳನ್ನು ಕೊನೆಯಂತಿಮ ಭಾಗದಲ್ಲಿ ವರವನ್ನು ಕೊಡುವಂಥ ವೇಳೆಯಲ್ಲಿ ಇದೇ ಮುಕ್ಕಣೇಶ್ವರ ಫಲವನ್ನು
ಹಾಂ
ಫಸಲಿಗೆ ನಿಲ್ಲಿಸ್ಬೇಕು.
ಆ ಮುಸ್ಸಂಜೆ ಟೈಮ್ನಲ್ಲಿ ಅದನ್ನು ದ್ವಾರ ಬಾಗಿಲಿಗೆ ಧರಿಸ್ಬೇಕಪ್ಪ.
ಹಾಂ ಹಾಂ
ಮುಸ್ಸಂಜೆ ಟೈಮ್ನಲ್ಲಿ ನಂತರ ಯಾವ ರೀತಿಯಲ್ಲಿ ಸ್ಥಳದ ಒಂದು ಮೈ ಒಳಗಡೆ ಆನಂದವಾಗಿ
ಸಂಜೆ ಮಾಡಿ
ಹಾಂ
ನನ್ನ ರಾಶಿಗೆ ಸಿಲುಕಿ ಕರ್ಮ ಫಲವನ್ನು ಹೊಂದಿ ಮಾನವನ ದೃಷ್ಟಿಯೊಳಗಡೆ ಭೂಲೋಕದಲ್ಲಿ ಯಾವ ರೀತಿ ನರಳಾಟದಿಂದ ನರಳಿ ಅವರ ಸೇವೆಯನ್ನು ನೀನು ಮಾಡ್ತಿದ್ದೀನಪ್ಪ.
ಮಾತಾಡಿ, ನಿನ್ನೆ ಮಾತಾಡಿ.
ಹಾಂ
ಏನ್ ಕೊಡ್ತಿದ್ದೀನಿ ಪ್ರಶ್ನೆ ಅರಿವಾಯ್ತದೋ ಇಲ್ಲ?
ಹಾಂ, ಕೇಳಿಸ್ತದೆ ಕೇಳಿಸ್ತದೆ. ಯಾರೋ ಮಾಡ್ತಿದ್ರಲ್ಲಪ್ಪ
ನನ್ನ ಕರ್ಮ ಫಲಕ್ಕೆ ಸಿಲುಕಿ
ಆ ನಿಂಬೆಹಣ್ಣು ಕುಯ್ದ್ಬಿಟ್ಟು ನಿಲ್ಲಿಸ್ಬಿಟ್ಟು ಕುಯ್ದ್ಬಿಟ್ಟು
ಮಾಡ್ತಿದ್ದಾರೆ ಅಂತ.
ಮಾನವರ ರಾಶಿಯಲ್ಲಿ ನಾನು ಎರಕಿ ಇಂಥ ಕರ್ಮ ಫಲದ ಒಂದು ಪ್ರತಿಫಲವನ್ನು ಅನುಭವಿಸಿದಂತ ರೀತಿಯಲ್ಲಿ ಬೀದಿ ಬೀದಿಯಲ್ಲಿ ಅಲದಾಡುವಂತ ಒಂದು ದೃಷ್ಟಿಯೊಳಗಡೆ ಅವರವರ ಸೇವೆಯನ್ನು ಮಾಡುವಂತ ಒಂದು ಧರ್ಮವನ್ನಿಟ್ಟಿ ಅದನ್ನು ಏಕಾಗ್ರತೆಯಿಂದ ಸೇವೆ ಮಾಡುವಂತ ಈ ಸ್ಥಳದ ಒಂದು ಮಹಿಮೆ ಆಗೋ ಇದೆ ನೋಡಪ್ಪ.
ಮಾಡ್ಬೇಕು ಬಾಗಿಲಿಗೆ ಕುಂಕುಮ ಹಾಕಿ
ಆ ರೀತಿಯಲ್ಲಿ ಇನ್ನೂ ಅದ್ಭುತವಾದ ಒಂದು ಕ್ಷೇತ್ರ ಆಗೋಗುತ್ತೆ ಇದು. ಅದ್ಭುತವಾದ ನನ್ನ ಕ್ಷೇತ್ರ ಆಗೋಗುತ್ತೆ.
ಧನ್ಯಸ್
ಇಷ್ಟೆಲ್ಲ ಇನ್ನು ಮುಂದೆ ನೋಡ್ಕೋ,
ಧನ್ಯಸ್ಮಿ.
ಪರಿಪೂರ್ಣವಾಗಿ ಈ ಆವರಣವೇ ನಂದಾಗೋಗುತ್ತೆ. ಗೊತ್ತಾಯ್ತನಪ್ಪ? ಅಷ್ಟು ನೂರಾರು ಸಾವಿರಾರು ಜನಗಳ ಒಂದು ಸೇವೆಗಳ ಪ್ರಕಾರವಾಗಿ ಹಿಂದೆ ನಿನ್ನ ಕರ್ಮ ಫಲವನ್ನು ಕಳ್ಕೊಂಡು ಹಿಂದಿನ ಜನ್ಮದಲ್ಲಿ ಯಾವ ರೀತಿ ನಿನ್ನ ಜನ್ಮ ಕೊಟ್ಟಿರುವಂತ ತಂದೆ ತಾಯಿಗಳ ಒಂದು ರೀತಿಯಲ್ಲಿ ಬಂದಿದೆಯೋ ಅದೇ ಪ್ರಕಾರವಾಗಿ ಸಾವಿರಾರು ಜನಗಳ ಮಾನವನ ದೃಷ್ಟಿಗಳಲ್ಲಿ ಸೇವೆ ಮಾಡೋಕ್ಕೋಸ್ಕರ ಒಂದು ದೃಷ್ಟಿ ಇದೆಯಪ್ಪ.
ಬಟ್ಟೆ.
ಆ ಪ್ರಕಾರಕ್ಕೆ ನೆರವೇರಿಸು. ಇನ್ನು ಮುಂದೆ ಅದ್ಭುತವಾದ ಒಂದು ಸೇವೆಯನ್ನು ನಾನು ನಡೆಸ್ಕೊಡ್ತೀನಿ. ಗೊತ್ತಾಯ್ತನಪ್ಪ?
ನಿಮ್ಮ ಮನ್ಸಲ್ಲಿ ಏನಾಗಬೇಕು ಅಂತ ಕೇಳಿ,
ಆ ಪ್ರಕಾರದಲ್ಲಿ ಇಲ್ಲಿ ಪೂರ್ಣವಾಗಿ
ಅವ್ರು ನನ್ನ ಜೊತೆಲಿರೋವರೆಗೂ ನಮಗೇನು ಬೇಡ.
ಇಂಥದ್ದು ಇಂಥದ್ದು ಆಗ್ಬೇಕನ್ನಪ್ಪ ಅಂತ.
ನೆರವೇರಿಸಿರುವಂತ ನನ್ನ ಪ್ರತಿಬಿಂಬದ ಶಿಲೆಯ ಪ್ರಕಾರವಾಗಿ ಮಾಡ್ತಿದ್ದೀನಪ್ಪ. ಅದನ್ನ ಸ್ವಲ್ಪ
ಏನಾದರೂ ಇದ್ರೆ ಕೇಳ್ಕೊಳ್ಳಿ.
ಹ್ಞೂ ಕೇಳ್ಕೊಳ್ಳಿ.
ಏಕಾಗ್ರತೆಯಿಂದ ನಿಷ್ಠವಂತರಾಗಿ ಆ ಸೇವೆಗಳನ್ನು ಅದನ್ನ ನಡೆಸಪ್ಪ.
ಆಗು ಹೋಗುಗಳು ಮುಂದೆ.
ನಿಮ್ಗೆ ಏನಾಗಬೇಕು ಇಲ್ಲಿ, ಹೆಂಗಾಗಬೇಕು ಕೇಳಿ, ಅದ್ರಂತೆಲ್ಲ ಆಯ್ತದೆ.
ಯಾವುದೇ ಅಡ್ಡಿ ಇಲ್ಲ. ಇನ್ನೂ ಸಹ ಹೆಸರುವಾಸಿಯಾಗಿ ಬಹಳ ಅದ್ಭುತವಾದ ಕ್ಷೇತ್ರ ಆಗೋಗುತ್ತಪ್ಪ.
ಬಾಯಿ.
ಅದೇ ಕೇಳಿ ಜಾಗದ್ದು ಇದು.
ಕೇಳ್ಕೊ, ಏನು ಬೇಕು?
ಗೊತ್ತಾಯ್ತನಪ್ಪ?
ಜಾಗದ ಕೇಳಿ ಏನು ತೊಂದರೆ ಏನಾರ ಆಯ್ತಾ ಏನು ಅಂತ.
ನಂತರ ಈ ಆವರಣ ಅಂತ ನಾನು ಹೇಳದ್ನಲ್ಲ,
ಸ್ವಾಮಿ ಮೊದಲೇ ಈ ಆವರಣ ನಾವು ನಮಸ್ಕಾರ ಸ್ವಾಮಿ.
ಈ ಆವರಣ ನಂದಾಗೋಗುತ್ತೆ ಅನ್ನೋ ರೀತಿಯಲ್ಲಿ ಪುಸ್ತಕ ಕೊಟ್ಟಿದ್ರಲ್ಲಪ್ಪ.
ಹಾಂ. ಪುಸ್ತಕ ಪುಸ್ತಕ.
ಹಾಂ.
ನೋಡಪ್ಪ, ಜನಗಳ ಸಾವಿರಾರು ಧನದಾನದ ರೂಪದಲ್ಲಿ ಹೊಂದಿಸಿ ಇದು ಈ ಸ್ಥಳದ ಒಂದು ಮಹಿಮೆ. ಇದು ನಿನ್ನ ಅಂಶಗಳಿಗೆ ತೋರ್ಬಲ್ಲೆ ನಾನು. ಮತ್ತೊಂದು ಇಷ್ಟು ಜಾಗ ಸಾಲದಲ್ಲಪ್ಪ, ಗೊತ್ತಾಯ್ತಪ್ಪ?
ಹೌದು.
ಇನ್ನೂ ಸಹ ಆವರಣವನ್ನು ನನ್ನ ದೃಷ್ಟಿಗಳ ನಾನು ಪಡ್ಕತ್ತೀನಿ, ಇನ್ನು ಆನಂದವಾಗಿ ಏಕಾಗ್ರತೆಯಿಂದ ನಡೆಸ್ಕೊಡ್ತೀನಪ್ಪ ನಾನು.
ಆಯ್ತು.
ಗೊತ್ತಾಯ್ತಲ್ಲಪ್ಪ? ಅದು ನೋಡು, ಇನ್ನು ಯಾವ ರೀತಿ ಮೆರಿತೀನಿ, ಯಾವ ರೀತಿ ಮೆರೆಸ್ತೀನಿ, ಸಾವಿರಾರು ಜನಗಳ ದೃಷ್ಟಿ ಸಾಲು ಸಾಲಾಗಿ ನಿಲ್ಲುವಂತ ದೃಷ್ಟಿ ನಾನು ಕೊಡ್ತೀನಪ್ಪ.
ಆಯ್ತು.
ಅದನ್ನ ಲಾಲ್ಸಿ ಮತ್ತೊಂದು ರೀತಿಯಲ್ಲಿ ಆ ಮಾನವರ ಸೇವೆಯನ್ನು ಅದು ಮುಂದುವರಿಸ್ತಾ ಇರಪ್ಪ.
ಆಯ್ತು.
ಗೊತ್ತಾಯ್ತಪ್ಪ? ಅದನ್ನು ಮಾಡು. ನನ್ನ ದೃಷ್ಟಿ ಒಳಗಡೆ ನಾನು ಐಕ್ಯವಾಗಿ ಹೋಗ್ತೀನಿ.
ಓಕೆ.
ನನ್ನ ಕಥಾಸರಣೆಯ ಒಂದು ಪ್ರಕಾರ ಈ ಕಾಲ ವಿಳಂಬ ಆಗೋಗುತ್ತೆ, ಅದು ನಡೆಸ್ತಿ.
ಓಕೆ.
ಇಲ್ಲಿ ನತದುಷ್ಟರು ಯಾವ ರೀತಿಯಲ್ಲಿ ನನ್ನ ಕಾಟಕ್ಕೆ ಸಿಲುಕಿ ನನ್ನ ರಾಶಿಗೆ ಸಿಲುಕಿ ಕೂತಿರುವಂತ ಅವರವರ ಕರ್ಮ ತೊಳೆಯೋಕ್ಕೋಸ್ಕರ ಇಲ್ಲಿ ಬಂದು ಕೂತವರಲ್ಲಪ್ಪ. ಅದು ನನ್ನ ಚರಿತ್ರೆ ವಿವರಗಳನ್ನು ಅವರು ಪರಿಶೀಲಿಸಿ ಅದು ನೋಡ್ಲಿ ಅದನ್ನು. ಅರ್ವೈತನಪ್ಪ?
ಆಯ್ತು.
ಆದರೆ ಆನಂದವಾಗಿ ನನ್ನ ಪ್ರತಿಬಿಂಬದ ಪ್ರಕಾರವಾಗಿ ಅವರಣಕ್ಕೆ ತಂದು ಯಾವ ರೀತಿ ಏಕಾಗ್ರತೆಯಿಂದ ಸೇವೆ ಸಲ್ಲಿಸುವಂತ ಒಂದು ಪೂಜೆ ಇಟ್ಟಿದೆಯೋ ಅದು ನನಗೆ ತೃಪ್ತಿಯಾಗಿದೆಯೋ.
ಆಯ್ತು.
ನಾನು ಐಕ್ಯ ಹೋಗ್ತೀನಿ, ಮುಂದುವರ್ಸಪ್ಪ.
ಶನಿದೇವರ ಪಾದ ಗೋವಿಂದ, ಶ್ರೀ ಛಾಯಾದೇವರ ಪಾದ ಗೋವಿಂದ, ಶ್ರೀ ಸೂರ್ಯದೇವರ ಪಾದ ಗೋವಿಂದ, ಶ್ರೀ ಚಂದ್ರದೇವರ ಪಾದ ಗೋವಿಂದ, ಶ್ರೀ ಮಂಗಳದೇವರ ಪಾದ ಗೋವಿಂದ, ಶ್ರೀ ಬುಧದೇವರ ಪಾದ ಗೋವಿಂದ, ಶ್ರೀ ಗುರುದೇವರ ಪಾದ ಗೋವಿಂದ, ಶ್ರೀ ಶುಕ್ರದೇವರ ಪಾದ ಗೋವಿಂದ, ಶ್ರೀ ಶನಿದೇವರ ಪಾದ ಗೋವಿಂದ, ಶ್ರೀ ರಾಹುದೇವರ ಪಾದ ಗೋವಿಂದ, ಶ್ರೀ ಕೇತುವ ಪಾದ ಗೋವಿಂದ. ಶನಿ ಮಹಾರಾಜ್ ಕಿ, ಶನಿ ಮಹಾರಾಜ್ ಕಿ, ಶನಿ ಮಹಾರಾಜ್ ಕಿ. ಗಂಟೆ ಆಯ್ತಾ ನೋಡು.